ಹಾಯ್ ಎಲ್ ವಿ ಸಿಸ್ಟರ್ ಬಂದರು. ಹಾಯ್ ಸಿಸ್ಟರ್, ಊಟ ಆಯ್ತಾ? ಸೋಮು ಬ್ರದರ್ ಬಂದರು. ಮೊದಲ ಲೈಕ್ ನಂದೇ. Okay brother, thank you. Somu brother ಇಲ್ಲಿ ಐಫೋನು. ಓ ಸೋಮು ಬ್ರದರ್, ಐಫೋನ್ ನೀವು ಕೊಡ್ಸೋ ಗಂಟ ಬಿಡಲ್ಲ ಎಲ್ ವಿ ಸಿಸ್ಟರು. ಸೋಮು ಬ್ರದರ್, ಮಧ್ಯಾಹ್ನ ಲೈವ್ಗೆ ಬಂದಿಲ್ಲ, ಊಟ ಆಯ್ತಾ? ಎಲ್ ವಿ ಸಿಸ್ಟರು, ಊಟ ಆಯ್ತಾ? ಊಟ ಏನು ಮಾಡಿದ್ರಿ?
LV sister gift done done ಅಂತಿದ್ದಾರೆ ನೋಡಿ ಬ್ರದರ್. ಅಕ್ಕ, ಸ್ವಲ್ಪ ಹಾಸ್ಪಿಟಲಲ್ಲಿದ್ದೆ. ಯಾಕೆ ಬ್ರದರ್, ಮೈಗೆ ಹುಷಾರಿಲ್ವಾ? ಯಾಕೆ ಬ್ರದರ್, ಏನಾಯಿತು? ರಿಪ್ಲೈ ಮಾಡಿ ಅಂತ ಹೇಳ್ತಾ ಇದ್ದಾರೆ ನೋಡಿ ಎಲ್ ವಿ ಸಿಸ್ಟರು. ಇಲ್ಲ, ನಾನು ಎಂಗೇಜ್ಮೆಂಟ್ ಆಗಿರೋ ಹುಡುಗಿಗೆ ಹುಷಾರಿಲ್ಲ ಬ್ರದರ್. ಸುಮ್ಮನೆ ಮೈಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಹಾಸ್ಪಿಟ್ಲ್ಗೆ ಹೋಗಿದ್ದೀರಿ ಅಂತೀರಾ. ಈಗ ನೋಡಿದ್ರೆ ಏನು ಬ್ರದರ್ ನೀವು? LV sister ಓ ಓಕೆ ಓಕೆ ಅಂತ ಇದ್ದಾರೆ ನೋಡಿ. ಎಲ್ ವಿ ಸಿಸ್ಟರ್, ಹಾಗೆ ಒಂದು ಲೈಕ್ ಕೊಡಿ. ಊಟ ಏನು ಮಾಡಿದ್ರಿ ಬ್ರದರ್? ಅದಕ್ಕೆ ನಮ್ಮ ಊರಿಗೆ ಕರ್ಕೊಂಡು ಬಂದು ತೋರಿಸ್ದೆ. ಹೌದಾ ಬ್ರದರ್? ಐಫೋನ್ ಅಂತೆ ತಂದ್ಕೊಡಿ ಎಲ್ ವಿ ಸಿಸ್ಟರ್ಗೆ. ನೀವೆಲ್ಲ ಸಿಸ್ಟರ್ಸ್ಗೂ ಅಂತ ಹೇಳಿದ್ದೀರಿ, ಕೀರ್ತಿ ಸಿಸ್ಟರ್ಗೆ, ನಮಗೆ ಮತ್ತು ಎಲ್ ವಿ ಸಿಸ್ಟರ್ಗೆ. ಅವ್ರಿಗೆ ಅವರ ನಮ್ಮ ಇದ್ದರೆ ಅವಳ ಹತ್ರ. ಎಲ್ ವಿ ಸಿಸ್ಟರ್, ಮೋನೋ ಆಗಿದೆಯಾ ನಿಮ್ಮ ಚಾನಲ್ಲು ಅಂತ ಕೇಳ್ತಾ ಇದ್ದಾರೆ. ಎಲ್ಲರಿಗೂ ಕೊಡಿಸ್ತೀನಿ, ದೀಪಾವಳಿಗೆ ಕೊಡಿಸ್ಬಿಡಿ ಬ್ರದರ್. ಮೋನೋ ಆಗಿಲ್ಲ. ಯಾಕೆ ಬ್ರದರ್, ಮೈಗೆ ಹುಷಾರಿಲ್ವಾ? ಊಟ ಏನು ಮಾಡಿದ್ರಿ? ಎಲ್ ವಿ ಸಿಸ್ಟರ್, ಏನು ಊಟ ಮಾಡಿದ್ರಿ? ಹ್ಞೂ. ಸರಿ, ಇದೇನು ನೋಡು. ಎಲ್ ವಿ ಸಿಸ್ಟರ್ ಹೇಳ್ತಾ ಮತ್ತೆ ಹೀಗೆ ಅಡ್ವರ್ಟೈಸ್ಮೆಂಟ್ ಅಂತ. Like done sis. Okay, thank you sis. ಅದು ಹಾಗೆ ಮೋನೋ ಹಾಕಿ ಆಗದಿದ್ದರೂ ಬರುತ್ತೆ.
ಬ್ರದರ್, ನೀವು ಹೇಳಿಲ್ಲ ಊಟ ಏನು ಮಾಡಿದ್ರಿ ಇವತ್ತು? ಮಳೆ ಅಲ್ವಾ full. More 10, 150 plus 200 views. Okay ಅಲ್ವಾ?
ಏಯ್, ಈ ಕಡೆ ಬಾ ತಾಯಿ. ನೀಟಾಗಿ ಮುಚ್ಚು ಸ್ಕ್ರೀನು. ಆ ಥರ
ಎಲ್ ವಿ ಸಿಸ್ಟರ್, ಏನು ಅಡುಗೆ ಇವತ್ತು?
ಅದು ಈ ಕಡೆ
ಸೋಮು ಬ್ರದರು ಹೌದು ಅಂತ ಇದ್ದಾರೆ.
ಬಿಡು.
ಇವತ್ತು ಊಟ ಅನ್ನ ಮಜ್ಜಿಗೆ. ಯಾಕೆ brother? Okay, all the best ಅಂತಿದ್ದಾರೆ ನೋಡಿ, ಬೆಸ್ಟ್ ಬ್ರೋ ಬ್ರೋ ಅಂತ. ಅಣ್ಣನ ಟ್ರೆಂಟಲ್ ಅಂತೀರಾ? ಅವ್ರು ಹಂಗೆ ಅನ್ನೋದು, ಅನ್ನನ ಅಣ್ಣನ ಅಣ್ಣ ಅಂತಾರೆ. ಅನ್ನ ಅದು ಕರೆಕ್ಟ್ ಬ್ರದರ್. ನಾನು ಮೊನ್ನೆನೇ ಕೇಳಿದೆ ನಿಮಗೆ, ಅಣ್ಣನ ಅನ್ನನ ಅಂತ. ಅದು ಅನ್ನ ಅಲ್ಲ ಸೋಮು. ಎಲ್ ವಿ ಸಿಸ್ಟರ್, ನಿಮ್ದು ಊಟ ಆಯಿತಾ? ಏನು ಮಾಡಿದ್ರಿ ಅಡುಗೆ? ಮೊದಲು ಟೈಪ್ ಮಾಡುವಾಗ ಮೊದಲು ಅದೇ ಬರುತ್ತೆ. ಓಕೆ, ಬಾಯ್, ಗುಡ್ ನೈಟ್. ಕಳಿಸು ಇದೆಯಾ? ಕೆಲಸ ಇದೆ. ಓಕೆ ಸಿಸ್ಟರ್ದು ಬಂದು ಸಪೋರ್ಟ್ ಮಾಡಿ, thank you. Somu brother okay ಅಂತ ಇದ್ದಾರೆ ನೋಡಿ. ಗೊತ್ತು ಬ್ರೋ, ಸುಮ್ಮನೆ ಬಾಯ್ ಎಲ್ ವಿ ಸಿಸ್. ಜೋಕ್ಸ್ ಮಾಡೋದ್ರಾಗ ಫಸ್ಟಪ್ಪ ನೀವು ಸೋಮು ಬ್ರದರ್. ನನಗಂತೂ ಮಧ್ಯಾಹ್ನ ಬೇಜಾರಾಯಿತು ಬ್ರದರ್, ನೀವು ಬಂದೇ ಇಲ್ಲ. ಮತ್ತು ಯಾರು ಯಾರೋ ಹೈದ್ರಾಬಾದ್ನಿಂದ ಒಬ್ಬರು ಮಾಡಿದರು. ಓಕೆ, ಬಾಯ್ ಬಾಯ್ ಅಂತ ಇದ್ದಾರೆ L V sister. Thank you sis, ಇಷ್ಟೊತ್ತು ಬಂದು ಸಪೋರ್ಟ್ ಮಾಡಿದ್ದು thank you.
ಬ್ರದರ್, ನೀವು ಬರ್ದಿದ್ರಕ್ಕೆ ನಾನು ಮುಕ್ಕಾಲು ಅವರ್ ಅಷ್ಟೇ ಮಾಡಿದ್ದು, 45 ಮಿನಿಟ್ಸ್. ಯಾಕೆ ಬ್ರದರ್, ಮೈಗೆ ಹುಷಾರಿಲ್ವಾ? ಅಕ್ಕ, ನಿನ್ನ ನೆನಪು ಬಂದಿತ್ತು, ಆದರೆ ಸೀರಿಯಸ್ ಇತ್ತು, ಅದಕ್ಕೆ ಬರಲಿಲ್ಲ. ಓಕೆ ಬ್ರದರ್, ಪರವಾಗಿಲ್ಲ. ಈಗ ನಾರ್ಮಲ್ ಇದೆ. ಯಾಕೆ ಬ್ರದರ್, ಮೈಗೆ ಹುಷಾರಿಲ್ವಾ? ಏನು ಫೀವರಾ, ಕೆಮ್ಮ, ನೆಗಡಿನ? ಅದಕ್ಕೆ ಮೈಗೆ ಹುಷಾರಿಲ್ವಾ? ಹಾಸ್ಪಿಟ್ಲಿಗೆ ಹೋಗ್ಬೇಕಾಯ್ತು ಬ್ರದರ್, ಹೋಗಿದ್ರಾ? ನನಗಲ್ಲ, ನನ್ನ ಮದುವೆ ಆಗೋ ಹುಡುಗಿಗೆ. ನೀವು ಮದುವೆನೇ ಆಗಲ್ಲ ಅಂತ ಹೇಳಿದ್ದೀರಾ, ಇವಾಗ ನನ್ನ ಮದುವೆ ಆಗೋ ಹುಡುಗಿಗೆ ಅಂತ ಹೇಳ್ತಾ ಇದ್ದೀರಾ? ದೀಪಾವಳಿ ಮುಗಿದ್ಮೇಲೆ ಮದುವೆ, ಎಂಗೇಜ್ಮೆಂಟು ಅಂತ ಹೇಳಿರೋದು. ಏನಾಯಿತು ಹುಡುಗಿಗೆ ಅಂತ ಎಲ್ ವಿ ಸಿಸ್ಟರ್ ತಿರ್ಗಾ ಬಂದರು, ಜಾಯ್ನ್ ಆದರು. ನೀವು ಮಾತಾಡ್ತಾ ಇದ್ರೆ ಅವ್ರು ಬರ್ತಾರೆ. ಏನಾಯಿತು ಬ್ರದರ್ ಹುಡುಗಿಗೆ? ಅವಳಿಗೆ ನಮಗೆ ಸೈಡ್ ಗಾಳಿ ಆಗಿದೆ ಅಂತ. ಈಗ ನಿಮ್ಮ ಕಡೆ ಗಾಳಿ ಆಗಿದ್ರೆ ಊರವ್ರಿಗೆಲ್ಲ ಗಾಳಿ ಆಗೋಕ್ಕಾಗುತ್ತಾ? ಹಾಂ ಹಾಂ ಹಾಂ. ಅದಕ್ಕೆ ನೀವೇ ಕರ್ಕೊಂಬಂದು ತೋರಿಸ್ಬಿಟ್ರಾ? ಹ್ಞೂ. ಗಾಳಿ ಅಂದರೆ ದೆವ್ವ ಹಿಡ್ದಿದೆ. ಹೌದು, ನಿಮ್ಮ ದೆವ್ವ ಹಿಡ್ದಿರ್ಬೇಕು ಅವ್ರಿಗೆ. ಹುಷಾರಾಗಿ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ನೋಡಿ ಎಲ್ ವಿ ಸಿಸ್ಟರು. ನನಗೆ ಅರ್ಥ ಆಯಿತು ಬ್ರೋ. ಹ್ಞೂ. ನಾಳೆ ಡಿಸ್ಚಾರ್ಜ್ ಮಾಡಿ ದುರ್ಗಾ ಕರ್ಕೊಂಡು ಹೋಗ್ತೀನಿ. ದುರ್ಗಾ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀರಾ, ಇಲ್ಲ ದೊಡ್ಡಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀರಾ? ಓಕೆ ಎಲ್ವಿಸೀಸ್.
ದುರ್ಗಾ ಅಲ್ಲ, ದರ್ಗಾಕಾ? ಓಕೆ. ಉತ್ತರ ಗಾಯತ್ರಿಗೆ ಹೋಗಿ ಬ್ರೋ, ಕ್ಲಿಯರ್ ಆಗುತ್ತೆ ಅಲ್ಲಿ. ಉತ್ತರ ಗಾತ್ರಿಗೆ ಹೋಗಿ ಬ್ರೋ, ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ನೋಡಿ LB sister. Okay seize, ಅದು ಎಲ್ಲಿ ಸೀಸ್? LV sister, ಅದು ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ ನೋಡಿ. ಅಲ್ಲಿ ಈ ಥರ ತುಂಬ ಜನ ನೋಡ್ತೀನಿ ನಾನು. ಅದು ನೈಮಿ ದರ್ಗಾಗೆ ಕರ್ಕೊಂಡೋಗಿ ಬ್ರದರ್ ನೀವು. ಏನೇನೋ ಮಾತಾಡ್ತಾಳೆ. ಮುದ್ದಿನ ಹಗ್ಗ ಹಾಕಿ ಕಟ್ಟಾಕಿದ್ದೀನಿ ನಿಜ. ಇವತ್ತು ಕಣ್ಣಲ್ಲಿ ನೀರು ಬಂದಿತ್ತು ಅವಳ ಪರಿಸ್ಥಿತಿ ನೋಡಿ. ಅಯ್ಯೋ LV sister, ಇವ್ರಿಗೆ ಬೇಗ ಗಾಳಿ ಬಿಡಿಸ್ಬೇಕು. ಹಗ್ಗ ಕಟ್ಟಾಕ್ಬಿಟ್ಟಿದ್ದಾರೆ. ದುರ್ಗಾನೂ ಬೇಡ, ಮಂತ್ರನೂ ಬೇಡ. ಮತ್ತು ಇನ್ಯಾವ ಮಂತ್ರ, ಇನ್ಯಾವ ದೇವರು?
ఇది మిస్ ఇండియా ఫైనల్ కమిటీ ఇచ్చిన రిపోర్ట్. మీ నాన్నగారు చనిపోయే ముందు మీరు ర్యామ్కి ఫైనల్ డాక్యుమెంటరీ అప్లై బ్యాంక్
ಬ್ರೋ ಕರ್ಕೊಂಡೋಗಿ ಬ್ರೋ, ಪ್ಲೀಸ್ ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ದಾರೆ ನೋಡಿ.
మీ నాన్నగారిని సిద్ధార్థ్ యాక్సిడెంట్
ಏನೇನೋ ಮಾತಾಡ್ತಾಳೆ.
మిమ్మల్ని ఎమోషనల్గా డిస్టర్బ్ చేసి తన
ಮಧ್ಯಾಹ್ನ ಹಗ್ಗ ಹಾಕಿ ಕಟ್ಟಾಕಿದ್ದೀನಿ.
తన బిజినెస్లో అన్ని రకాలుగా
ಗೊತ್ತು ಸೀಸ್, ನಾಳೆ ಕರ್ಕೊಂಡು ಹೋಗ್ತೀನಿ.
ఇది సిద్ధార్థ్ చేసిన కొన్ని క్రైమ్స్ తాలూకు
Once check in Google.
Case.
Somu brother, ಗೂಗಲಲ್ಲಂತೆ check ಮಾಡಿ.
అక్షర ఎప్పుడూ మీ ఇద్దరి గురించి ఆలోచిస్తూ ఉండేది. ఇలా అవుతుందని తను అసలు ఊహించలేదు.
ಓಕೆ, ಚೆಕ್ ಮಾಡ್ತೀನಿ ಅಂತ ಇದ್ದಾರೆ.
ಅಮಾವಾಸ್ಯೆಗೆ ಹೋಗಬೇಕು, ತುಂಬ ಒಳ್ಳೆಯದು. ಸೋಮು ಬ್ರದರ್, ಇನ್ನು ಹಂಗ ಹಿಂಗ ಇನ್ನು 15 ದಿವಸ ತಡ್ಕೊಳ್ಳಿ. 15 ದಿವಸನೂ ಇಲ್ಲ, 10 ದಿವಸ ಅಮಾವಾಸ್ಯೆ ಬರುತ್ತೆ. ಆಗ ಕರ್ಕೊಂಡೋಗಿ ಅಮಾವಾಸ್ಯೆ ರಾತ್ರಿ ಅಲ್ಲಿರಿ. ಸೋಮು ಬ್ರದರ್ ಇದ್ದೀರಾ? ಕೇಳಿಸ್ತಾ ಇದೆಯಾ? ಅವ್ರು ಹೇಳ್ತಾ ಇದ್ದಾರೆ ಅಲ್ಲೇ ಇರಬೇಕಂತೆ ಅಮಾವಾಸ್ಯೆ ದಿನ ರಾತ್ರಿ ಅಲ್ಲೇ ಇರಿ. ಇನ್ನೊಂದು 10 ದಿವಸ ಇದೆ ಅಮಾವಾಸ್ಯೆ. ಸೋಮು ಬ್ರದರ್, ನಿಮ್ಮ ಕಡೆ ಯಾವ್ದಾನ ಇದೆಯಾ ಒಳ್ಳೆ ದೇವಸ್ಥಾನ? ನಾಳೆ ದರ್ಗಾಗೆ ಹೋಗಿ ಅಮಾವಾಸ್ಯೆ ದಿನ ಅಲ್ಲೇ ಹೋಗ್ತೀನಿ. ಓಕೆ ಬ್ರದರ್, ನಾಳೆ ಹೋಗಿ. ಎಲ್ ವಿ ಸಿಸ್ಟರ್ ಫಸ್ಟ್ ಅವರು ಅಲ್ಲಿಗೆ ಹೋಗಿ ಬಂದು ಅಮಾವಾಸ್ಯೆ ದಿನ ಅಲ್ಲಿಗೆ ಹೋಗ್ತಾರಂತೆ. ತುಂಬ ಭಯಾನಕರ. ಎಲ್ ವಿ ಸಿಸ್ಟರ್ ಏನೋ ಹೇಳ್ತಾ ಇದ್ದಾರೆ ನೋಡಿ, ತುಂಬ ಭಯಾನಕರ. ಅಲ್ಲಿ ಬರೋ ಜನ ಆಡೋದು ನೋಡಿದರೆ ನಿಮಗೆ ಹುಡುಗಿ ಏನೇನು ಮಾತಾಡ್ತಾಳೆ ಅಂತ ಎಷ್ಟು ಭಯ ಪಡ್ತೀರ. ಅಲ್ಲಿ ಹೋಗಿ ನೋಡಿ, ನೀವೇ ಭಯ ಪಡ್ತೀರ. ಸೋಮು ಬ್ರದರ್ ಹೌದು ಅಂತ ಇದ್ದಾರೆ. 3 ಅಮಾವಾಸ್ಯೆಗೆ ಹೋಗಬೇಕು. ಸೋಮು ಬ್ರದರ್ ಹೋಗ್ತೀರಾ ನಾಳೆ? ನಾಳೆ ಬೇಡ, ಅಮಾವಾಸ್ಯೆಗೆ ಕರ್ಕೊಂಡೋಗಿ. ಹೌದು, ಫಸ್ಟ್ ನೀವು ದರ್ಗಾ ಹೋಗ್ತೀರಂದ್ರಲ್ವಾ? ಇವತ್ತು ಗಂಡಸು ಧ್ವನಿಯಲ್ಲಿ ಮಾತಾಡಿದ್ಲು. ನಾನೇ ಒಂದು ನಿಮಿಷ ಹಾಗೆ ನಿಂತು ಏನೋ ಗೊತ್ತಾಗಿಲ್ಲ. ತಲೆ ಗಿರಿಗಿರಿರ ಅಂತ.
ನೀವು ನಾರ್ಮಲ್ ಆಗಿರಿ. ಇವತ್ತು ಗಂಡಸು ಮಾತಾಡಿದ್ಲು, ನಾನೇ ಒಂದು ನಿಮಿಷ ಅಂದೆ. ಸೋಮರು ಡಾಕ್ಟರ್ ಹೇಳಿದ್ರು ಅದು ಮಾನಸಿಕ ಕಾಯಿಲೆ, ಅಲ್ಲಿ ಕ್ಲಿಯರ್ ಆಗೋಲ್ಲ ಅಂತ. ಹೌದಾ ಬ್ರದರ್? ಬ್ರೋ, LV sister ಏನೋ ಕೇಳ್ತಾ ಇದ್ದಾರೆ ನೋಡಿ ಬ್ರೋ ಅಂತ. ಹೇಳಿ ಸೋಮು ಬ್ರದರ್ ಹೇಳಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಸಡನ್ ಆಗಿ ಹೇಳ್ತೀರಾ ಅಂತ ನಾನು ಡಿಸ್ ಎಲ್ಲ ಕೊಡ್ತೀನಿ. LV sister ಕನ್ನಡದಲ್ಲಿ ಕಮೆಂಟ್ ಮಾಡಿ, ನನಗೆ ಅದು ಅಷ್ಟೊಂದು ಇಂಗ್ಲೀಷ್ ಬರಲ್ಲ ಗೊತ್ತು ತಾನೇ. ಸುಳ್ಳು ಅಂದರೆ ನೋಡಿ ಅಕ್ಕ, ದೀಪಾವಳಿ ಆದ ತಕ್ಷಣ ಮದುವೆ ಇದೆ. ಸೋಮು ಬ್ರದರ್ ನಿಜ ಹೇಳಿ, ಮದುವೆ ಸೆಟ್ಟಾಗಿದೆಯಾ ಇಲ್ಲ? ಎಲ್ಲ ದೆವ್ವ ಬಂದಿದೆ ಅಂತೀರಾ? ಸೋಮು ಬ್ರದರ್, ನಿಮ್ಗೆ ಮದುವೆ ಸೆಟ್ಟಾಗಿದೆಯಾ ಇಲ್ವಾ? ದೀಪಾವಳಿ ಆದ ತಕ್ಷಣ ಮದುವೆ ಆಗಿದೆಯಾ? ಅವ್ರು ನೀವು ಹೇಳಿದ್ದೆಲ್ಲ ನಿಜ ಅಂತ ಇದ್ದಾರೆ LV sister. ಅದು ನಿಜನ ಸುಳ್ಳ ನನಗೂ ಕನ್ಫರ್ಮ್ ಮಾಡಿಬಿಡಿ ಬ್ರದರ್. ನೀವು ಎಂಗೇಜ್ಮೆಂಟ್ ಆಗಿದೆ, ಮತ್ತು ಮದುವೆ ಯಾವಾಗ? ಬಿಡೋ ಮಾತಿಲ್ಲ.
ನಿಜ, ಎಕ್ಸಾಮ್ ಅಂತ ಮಂಗಳೂರಿಗೆ ಹೋಗಿದ್ಲು. ಅಲ್ಲಿಂದ ಬಂದ ತಕ್ಷಣ ಹೀಗೆ ಆಡ್ತಾ ಇದ್ದಾಳೆ. ಹೀಗೆ ಆಡ್ತಾ ಇದ್ದಾಳಾ?